ನೆಗಡಿ, ಅಸ್ತಮಾ, ಅಲರ್ಜಿ. ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ಇದು ಬಂದು kakada singhi ಅಂತ, ಕನ್ನಡದಲ್ಲಿ kakada shringi ಅಂತ ಕರೀತಾರೆ. ಇದು ನೀವು ನೋಡ್ಬೋದು, ಆಲ್ಮೋಸ್ಟ್ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಇದು ಬಂದು ಸಿಗುವಂಥದ್ದು ಹಿಮಾಚಲ್ ಪ್ರದೇಶದಲ್ಲಿ. ಸೊ ಏನ್ ನೋಡ್ತಾ ಇದ್ದೀರಾ, ಇದು kakada shingi ಅಂತ. ಇದು ಬಹಳಷ್ಟು ಉಪಯೋಗ ಇದೆ. ಕನ್ನಡದಲ್ಲಿ ನಾವೇ ಮೊದಲನೇ ಬಾರಿಗೆ ಇದನ್ನು ಮಾಡಿರುವಂಥದ್ದು. ಇದು ಯೂಟ್ಯೂಬಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಕೂಡ ಇಲ್ಲ. ಇದು ಫಸ್ಟ್ ಟೈಮು ಕನ್ನಡದಲ್ಲಿ ಮಾಡ್ತಾ ಇರೋದು. ಇದು ಹಿಂದಿಯಲ್ಲಿ ಭಾಳಷ್ಟಿದೆ, ಬಟ್ ಕನ್ನಡದಲ್ಲಿ ಇದುವರೆಗೂ ಇದ್ರ ಉಪಯೋಗ ಯಾರೂ ತಿಳಿಸ್ಕೊಟ್ಟಿಲ್ಲ. ಬಟ್ ಎಲ್ರಿಗೂ ಉಪಯೋಗ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಮಾಡ್ತಾ ಇದ್ದೀವಿ. ಇದು ಭಾಳಷ್ಟು ಉಪಯೋಗ ಇದೆ. ಇದು ಏನಂದರೆ ಕಫ ಮತ್ತು ವಾತವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಯಾರಿಗೆ ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು, ನೆಗಡಿ, ಅಸ್ತಮಾ, ಅಲರ್ಜಿ, bronchitis infection, ಉಸಿರಾಟದ ತೊಂದರೆ, wheezing ಟೈಪ್ ಆಗುವಂಥದ್ದು, ಮತ್ತು ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಇದು ಕೆಲವು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಥವಾ ಆಯುರ್ವೇದ ನಿಮಗೆ ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಅಲ್ಲಿ ಕೇಳಿ ನೋಡಿ ಸಿಗ್ಬೋದು. ಬಟ್ ಇದನ್ನು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅಂದರೆ, ಇದ್ರದ್ದು ನೋಡಿ, ನಾನೇನು ಇವಾಗ ಮುರು ಮುರಿದು ತೋರಿಸಿದ್ನಲ್ಲ, ಈ ಥರ ಒಂದು ಇಂಚಷ್ಟು ಮಾತ್ರ ತಗೋಬೇಕು. ಒಂದು ಇಂಚು ಅಥವಾ ಇದ್ರ ಪೌಡ್ರ್ ಆದರೆ ಒಂದರಿಂದ ಎರಡು ಗ್ರಾಮ್ ಅಷ್ಟು ಪೌಡ್ರು. ಅದನ್ನು ಜೇನುತುಪ್ಪದಲ್ಲಿ ಒಂದು ಅಥವಾ ಅರ್ಧ ಸ್ಪೂನು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಸೇವನೆ ಮಾಡುವಂಥದ್ದು. ಅಥವಾ ಇದನ್ನು ಕಷಾಯ ರೀತಿ ಯಾರೋ ಮಾಡ್ಕೋಬೋದು. ಸಮಸ್ಯೆ ಜಾಸ್ತಿ ಇರೋರು ಇದನ್ನು ಒಂದು ತಿಂಗಳು ಬಳಸ್ಬೋದು. ಗರ್ಭಿಣಿಯರು ಮತ್ತು I B P ಇರೋರು ಇದನ್ನು ಬಳಸಬಾರ್ದು.